ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಮಸ್ತ್ ಆರಾಮದ್ರಿ ಅಂತ ಅನ್ಕೋತೀನಿ. ನಾನು ಅಷ್ಟೇ ನೋಡ್ರಿ, ಸೂಪರಾಗಿದ್ದೀನಿ. ಇವತ್ತು ಮನೆಯೊಳಗೆ ಸುಲಭವಾಗಿ egg rice ಮಾಡ್ಕೋತೀನಿ ರೀ. ಭಾಳ ಅಂದ್ರೆ ಭಾಳ ಸುಲಭವಾಗಿ, ಯಾಕಂದ್ರೆ ಯಾವುದೇ ರೀತಿ ಸಾಸ್ ಹಾಕಿರ್ಕಿಲ್ಲ, ಅಂದ್ರೆ ಸಖತ್ತಾಗಿ ಇಲ್ಲೇ ರೈಸ್ನ ಮಾಡಿಟ್ಕೊಂಡಿನಿ ರೀ ನಾ egg rice ಮಾಡೋಕೆ. ಅದು ಉದುರುದ್ರಾಗಿ ಮಾಡ್ಕೊಂಡಿನಿ. ಆಮೇಲೆ ಉಳ್ಳಾಗಡ್ಡಿನ ಟೊಮೆಟೊನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಕೆಂಪು ಖಾರ ಮತ್ತು ಪೆಪ್ಪರ್ ಪೌಡ್ರು, ಗರಂ ಮಸಾಲ, ಇಲ್ಲಿ ಚಿಲ್ಲಿ ಅಂದ್ರೆ ಗ್ರೀನ್ ಚಿಲ್ಲಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇವಾಗ ಹೆಂಗೆ ಮಾಡೋ ಅಂತ ನೋಡೋಣ ಬರ್ರಿ. ಮೊದಲೇ ಒಂದು ಬಾಳ್ಗೆನ ಇಟ್ಕೊಂಡು ಗ್ಯಾಸ್ ಮೇಲೆ ಅದಕ್ಕೆ ಒಂದು 4-5 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕೋಬೇಕಾಗತ್ತೆ ರೀ. ಆಮೇಲೆ ಅದು ಸ್ವಲ್ಪ ಚಟ್ಪಟ್ ಅಂತ ಸಿಡೋದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತೀನಿ. ಆಮೇಲೆ ಒಂದು ಉಳ್ಳಾಗಡ್ಡಿನ ಸಣ್ಣ ಕಟ್ ಮಾಡಿ ಹಾಕೋಕತ್ತೇನೆ ರೀ ಇಲ್ಲಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಕೈತಿ, ಸ್ವಲ್ಪ ವಾಸನೆ ಹೋಗೋ ಮಟ್ಟ ಅಷ್ಟೆ. ಆಮೇಲೆ ಒಂದು ಟೊಮೆಟೊನ ಹಾಕ್ಕೋತೇನೆ ರೀ. ಅದನ್ನೂ ಅಷ್ಟೇ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಸ್ವಲ್ಪ ತಾಳಿಸ್ಕೋಬೇಕಾಗತ್ತಿ. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತೀನಿ. ಆಮೇಲೆ ಖಾರಕ್ಕೆ ಕೆಂಪು ಖಾರನ ಹಾಕ್ಕೊತೀನಿ ರೀ. ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡು ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ಗರಂ ಮಸಾಲನ ಹಾಕ್ಕೊತೀನಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ಎಗ್ನ ಒಡೆದು ಹಾಕ್ಕೊತೀನಿ ರೀ. ಇಲ್ಲಿ ಒಂದು 4 ಎಗ್ನ ಒಡೆದು ಹಾಕೋಕತ್ತೀನಿ ರೀ. ನೀವು ಮೊದಲೇಕ ಒಂದು ಬೌಲ್ ಒಳಗೆ ಅವನ್ನ ಒಡೆದು ಹಾಕ್ಕೊಂತಿದ್ರು ಹಾಕ್ಕೊಬೋದು, ಇಲ್ಲ ಡೈರೆಕ್ಟಾಗಿ ಈ ಥರನ ಒಡೆದು ಹಾಕ್ಕೊಬೋದು ರೀ. ಒಂದು 4 ಎಗ್ನ ಹಾಕ್ಕೊತೀನಿ. ಸ್ವಲ್ಪ ಒಂದು 5 ಮಂದಿ ಆಗೋಷ್ಟು ಇಲ್ಲಿ ಎಗ್ ರೈಸ್ನ ಮಾಡ್ಕೋತೀನಿ. ಭಾಳ ಅಂದ್ರೆ ಭಾಳ ಸಖತ್ತಾಗೈತಿ. ಯಾವುದೇ ರೀತಿ ಸಾಸ್ ಏನೂ ಹಾಕಿರ್ಕಿಲ್ಲ, ಆದರೂ ಸಖತ್ತಾಗಿ ಬಂದಿರ್ತೈತೆ ರೀ. ಈ ರೀತಿ ಒಮ್ಮೆ ಮಾಡಿ ನೋಡಿರಿ, ಪದೇ ಪದೇ ಮನೆಯೊಳಗೆ ಮಾಡ್ಕೊತೀರಿ. ಹಂಗೆ ಮಕ್ಕಳು ಕೇಳ್ತಿರ್ತಾರೆ ಒಳ್ಳೆ ಮಳೆ ಮಾಡಂತಂದು, ಅಷ್ಟು ರುಚಿ ಆಕೈತಿ. ಈಗ ನೋಡಿದ್ರಲ್ಲ, ಇದು ಒಂದು 80% ಬೇಯಿಸ್ಕೋಬೇಕಾಕೈತಿ ನಾವಿಲ್ಲಿ. ಇದೆಲ್ಲ ಬೇಯಿಸ್ಕೊಂಡು ಆದಮೇಲೆ ನಾವು ಇದಕ್ಕೆ ರೈಸ್ನ ಹಾಕೋಬೇಕಾಕೈತಿ. ಪೂರ್ತಿ ಬೆಂದಬಾರ್ದು, ಒಂದು 80% ಇದನ್ನೆಲ್ಲ ಬೇಯಿಸ್ಕೋಬೇಕಾಕೈತಿ. ಇವಾಗ ರೆಡಿ ಇರುವಂಥ ರೈಸ್ನ, ಉದುರು ಉದುರಾಗಿರುವಂಥ ರೈಸ್ನ ಹಾಕ್ಕೊಂಡು ಅದನ್ನೊಮ್ಮೆ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಆಮೇಲೆ ಇನ್ನು ಸ್ವಲ್ಪ ನಾನು ಖಾರ, ಉಪ್ಪು ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕ್ಕೊತೀನಿ. ಇದನ್ನ ಹಾಕ್ಕೊಂಡಾದ್ಮೇಲೆ ಇದನ್ನ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡಿರಲ್ಲ ಇವಾಗ ಏನೆಲ್ಲ ಹಾಕ್ಕೊಂಡೇನಂತಂದು ಇದನ್ನ ಇವಾಗ ಮಿಕ್ಸ್ ಮಾಡ್ಕೊತೀನಿ ರೀ. ಇದನ್ನ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮದು egg rice ready ಆದಂಗೆ. ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಬಿಡ್ತೀನಿ ರೀ. ಸಣ್ಣದಾಗಿ ಕಟ್ ಮಾಡ್ಕೊಂಡು ಲಾಸ್ಟಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಗಮ್ ಗಮ್ ಅಂತಿರ್ತೈತಿ. ಹೀಗಾಗಿ ನೋಡಿರಲ್ಲ ಎಲ್ಲ ಹಾಕ್ಕೊಂಡಿದ್ದಾಯ್ತು, ನಮ್ಮದು ಎಗ್ ರೈಸೂ ರೆಡಿ ಆಯಿತು. ಭಾಳ ಅಂದ್ರೆ ಭಾಳ ಸಖತ್ತಾಗಿರತ್ತಿ. ಇದನ್ನ ನೀವು ಮನೆಯೊಳಗೆ ನಾಷ್ಟಕ್ಕಾದ್ರೂ ಮಾಡ್ಕೊಳ್ರಿ, ಅಥವಾ ಊಟಕ್ಕಾದ್ರೂ ಮಾಡ್ಕೊಳ್ರಿ, ಅಥವಾ ಮಕ್ಕಳ ಟಿಫನ್ಗೂ ಕಟ್ಬೋದು, ಅಷ್ಟು ಸಖತ್ತಾಗಿರತ್ತಿ. ಮತ್ತು ಯಾವುದೇ ರೀತಿ ಸಾಸ್ ಹಾಕಿರೋದಲ್ರಿ, ಮಕ್ಕಳ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದಾಗಿರತ್ತಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ egg rice recipe ನಿಮಗೆಲ್ಲರಿಗೂ ಇಷ್ಟವಾಗೈತೆ ಅಂತ ಅನ್ಕೊತೀನಿ. ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಳ್ರಿ ಮತ್ತು ಕಮೆಂಟ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.